Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನೆಕ್ಸ್ಟ್ ಜನ್ರೇಷನ್ ಎಜುಕೇಷನ್ ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿನ ನೀಡ್ತೀನಿ. ಈ ಒಂದು ಸ್ಕಾಲರ್ಶಿಪ್ ಯಾರಿಗೆ ಸಿಗುತ್ತೆ, ಹೇಗೆ ಅಪ್ಲೈ ಮಾಡೋದು ಮತ್ತು 15,000 ರೂಪಾಯಿ ಈ ಒಂದು ಸ್ಕಾಲರ್ಶಿಪ್ನಲ್ಲಿ ಮಕ್ಕಳಿಗೆ ಕೊಡ್ತಾರೆ. ಈ ಒಂದು ಮಾಹಿತಿನ ಕಂಪ್ಲೀಟಾಗಿ ನೀಡ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. E&Y global delivery services ಅವರು ಪ್ರಾಯೋಜಿಸಿದ್ದಾರೆ ಈ ಒಂದು ನೆಕ್ಸ್ಟ್ ಜೆನ್ ಎಜುಕೇಷನ್ ಸ್ಕಾಲರ್ಶಿಪ್ಪನ್ನು. ಈ ಒಂದು ಸ್ಕಾಲರ್ಶಿಪ್ನ ಪ್ರೈವೇಟ್ ಮತ್ತು ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಓದ್ತಾ ಇರುವಂಥ 11ನೇ ತರಗತಿ, ಅಂದರೆ ಫಸ್ಟ್ PUC ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಕಾಲರ್ಶಿಪ್ನ ಕೊಡಬೇಕು ಅಂತ ನಿರ್ಧಾರ ಮಾಡಿಕೊಂಡು, ಅಂದರೆ ಅವರ ಒಂದು ಎಜುಕೇಷನ್ಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಕಾರಣದಿಂದ ಈ ಒಂದು ಸ್ಕಾಲರ್ಶಿಪ್ನ ತಂದಿದ್ದಾರೆ. ಈ ಒಂದು ಸ್ಕಾಲರ್ಶಿಪ್ಪಲ್ಲಿ ಪ್ರತಿ ವಿದ್ಯಾರ್ಥಿಗೆ 15,000 ರೂಪಾಯಿಗಳು ಆರ್ಥಿಕ ಸಹಾಯವಾಗಿ ಕೊಡಬೇಕು ಅಂತ ಈ ಒಂದು ಸ್ಕಾಲರ್ಶಿಪ್ನ ತಂದಿದ್ದಾರೆ. ಈ ಒಂದು ಸ್ಕಾಲರ್ಶಿಪ್ಗೆ ಹೇಗೆ ನೀವು ಅಪ್ಲೈ ಮಾಡೋದು ಮತ್ತು ಏನೇನು ಕಂಡೀಷನ್ಸ್ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಸ್ಕಾಲರ್ಶಿಪ್ಪಲ್ಲಿ ವಿದ್ಯಾರ್ಥಿಗಳಿಗೆ 15,000 ರೂಪಾಯಿ ಸಿಗುತ್ತೆ. ಮತ್ತು ಏನು ಮುಖ್ಯ ಅರ್ಹತೆ ಅಂದರೆ, ಭಾರತಾದ್ಯಂತ ಯಾವುದೇ ಒಂದು ಪ್ರೈವೇಟ್ ಅಥವಾ ಗೌರ್ಮೆಂಟ್ ಸ್ಕೂಲಲ್ಲಿ ಅವರು 11ನೇ ತರಗತಿ, ಅಂದರೆ PUCಗೆ ಅವರು ದಾಖಲಾಗಿರಬೇಕು. ಮತ್ತು ಕನಿಷ್ಠ ಶೈಕ್ಷಣಿಕ ಅಗತ್ಯತೆ 10ನೇ ತರಗತಿಯಲ್ಲಿ ಕನಿಷ್ಠ 60% ಮಾರ್ಕ್ಸ್ ಅವರು ತೆಗೆದಿರಬೇಕಾಗತ್ತೆ. ಮತ್ತು ಅವರ ಒಂದು ಕುಟುಂಬದ ಆದಾಯ 3 ಲಕ್ಷದವರೆಗೆ ಒಳಗಡೆ ಇರಬೇಕಾಗುತ್ತೆ. ಅವ್ರದ್ದು ಒಂದು ವಾರ್ಷಿಕ ಆದಾಯ 3 ಲಕ್ಷದ ಒಳಗಡೆ ಇರೋರಿಗೆ ಈ ಒಂದು ಅಪ್ಲಿಕೇಶನ್ಗೆ ಅಪ್ಲೈ ಮಾಡ್ಬೋದು. ಮತ್ತು ಈ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಯಾವಾಗ ಅಂದರೆ ಜೂನ್ 26. ಜೂನ್ 26ವರೆಗೂ ನೀವು ಈ ಒಂದು ಅಪ್ಲಿಕೇಶನ್ಗೆ ನೀವು ಅಪ್ಲೈ ಮಾಡ್ಬೋದಾಗಿದೆ. ಈ ಒಂದು ಸ್ಕಾಲರ್ಶಿಪ್ನ ಕರ್ನಾಟಕ, ಡೆಲ್ಲಿ, NCR, Maharashtra, Telangana, ಪಶ್ಚಿಮ ಬಂಗಾಳ, ಕೇರಳ ಮತ್ತು ತಮಿಳುನಾಡಿನ ವಿದ್ಯಾರ್ಥಿಗಳಿಗೆ ಅಂದರೆ ಇಂಪಾರ್ಟೆನ್ಸ್ ಕೊಟ್ಟು ಕೊಡ್ತಿದ್ದಾರೆ. ಮತ್ತು ಈ ಒಂದು ವಿದ್ಯಾರ್ಥಿಗೂ ಎಲ್ಲರಿಗೂ ಒಂದು ಸಿಗುತ್ತೆ. ಹುಡುಗಿಯರಾಗಿರ್ಬೋದು, ಏಕ ಪೋಷಕ ಮಕ್ಕಳಾಗಿರ್ಬೋದು, ಅನಾಥರಾಗಿರ್ಬೋದು, ಲಿಂಗಾಯತ ವ್ಯಕ್ತಿಗಳು ಮತ್ತು ವಿಕಲಾಂಗ ವಿದ್ಯಾರ್ಥಿಗಳು, ಅಂದರೆ PWD ಅವರು ಸಹ ಈ ಒಂದು ಸ್ಕಾಲರ್ಶಿಪ್ಗೆ ಅರ್ಜಿನ ಸಲ್ಲಿಸ್ಬೋದಾಗಿದೆ. ಈ ಒಂದು ಸ್ಕಾಲರ್ಶಿಪ್ನ ಬೆನಿಫಿಟ್ಸ್ ಏನು ಅಂದರೆ, ನಿಮಗೆ 15,000 ರೂಪಾಯಿನ ಸಿಗುತ್ತೆ. ನೀವು ಅದನ್ನು ಶಾಲಾ ಶುಲ್ಕ, ಪರೀಕ್ಷಾ ಶುಲ್ಕಗಳು, ಹಾಸ್ಟೆಲ್ ಶುಲ್ಕ, ಬೋಧನಾ ಶುಲ್ಕ, ಪುಸ್ತಕಗಳು ಮತ್ತು ಲೇಖನ ಸಾಮಗ್ರಿಗಳು, ಪ್ರಯಾಣ, ತರಬೇತಿ ಅಥವಾ ತರಬೇತಿ ಶುಲ್ಕವಾಗಿ ನೀವು ಅದನ್ನು ಯೂಸ್ ಮಾಡ್ಕೋಬೋದು.
ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋಕ್ಕೆ ಏನೇನು ನೆಸೆಸರಿ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ, ವಿದ್ಯಾರ್ಥಿಗಳ 10ನೇ ತರಗತಿಯ ಮಾರ್ಕ್ಶೀಟ್ ಬೇಕಾಗುತ್ತೆ ಮತ್ತು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಕುಟುಂಬದ ಆದಾಯದ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ ಮತ್ತು ಪ್ರವೇಶದ ಅಂದರೆ ಐಡೆಂಟಿ ಕಾರ್ಡ್, ಅಂದರೆ ಶಾಲೆ ಅಥವಾ ಕಾಲೇಜಿನ ಒಂದು ಐಡೆಂಟಿ ಕಾರ್ಡ್ ಬೇಕಾಗುತ್ತೆ, ಅಥವಾ ನೀವು ಫೀಸ್ ರೆಸಿಪ್ಟ್ ಕಟ್ಟಿರ್ತೀರಲ್ಲ ಅದು ಸಹ ನಿಮಗೆ ಬೇಕಾಗುತ್ತೆ ಮತ್ತು ಬ್ಯಾಂಕ್ ಖಾತೆ ಸಹ ನಿಮ್ಮದು ಬೇಕಾಗುತ್ತೆ ಮತ್ತು ಇತ್ತೀಚಿನ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಈ ಒಂದು ಸ್ಕಾಲರ್ಶಿಪ್ಗೆ ಹೇಗೆ ಅರ್ಜಿನ ಸಲ್ಲಿಸೋದು ಅಂದರೆ, buddy4study.com/page/nextgen-edu-scholarship ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲಿಕೇಶನ್ ಅಪ್ಲೈ ಮಾಡ್ಬೋದಾಗುತ್ತೆ. ಈ ವೆಬ್ಸೈಟ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಅಲ್ಲಿ ಹೋಗಿ ನಿಮ್ಮ ಫೋನ್ ನಂಬರೆಲ್ಲ ಹಾಕಿ ರಿಜಿಸ್ಟ್ರ್ ಮಾಡಿಕೊಂಡು ನಂತರ ಬೇಕಾಗಿರುವಂಥ ಎಲ್ಲ ನೆಸೆಸರಿ ಇನ್ಫಾರ್ಮೇಷನ್ನ ನೀವು ಫಿಲ್ ಮಾಡಿ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈನ ಮಾಡ್ಬೋದಾಗಿದೆ. ಮತ್ತು ಕೊನೆಯದಾಗಿ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡೋದಕ್ಕೆ ಲಾಸ್ಟ್ ಡೇಟ್ ಜೂನ್ 26, 2024. ಇನ್ನೊಂದು 13 ಡೇಸ್ ಇದೆ. ಅಷ್ಟರಲ್ಲಿ ನೀವು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ 15,000 ರೂಪಾಯಿನ ಒಂದು ಆರ್ಥಿಕ ನಿಮ್ಮ ಒಂದು ಎಜುಕೇಷನ್ಗೆ ಆರ್ಥಿಕ ಸಹಾಯಕ ರೀತಿಯಲ್ಲಿ ಪಡ್ಕೊಳ್ಬೋದು. ಈ ಮಾಹಿತಿ ಏನಾದ್ರು ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಈ ಒಂದು ವಿಡಿಯೋನ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಇದರಿಂದ ಬಡ ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ಪಿಂದ ಒಂದು ಸ್ವಲ್ಪ ಆದರೂ ಹೆಲ್ಪ್ ಆಗುತ್ತೆ. ಮತ್ತು ಇದೇ ರೀತಿಯ ಒಂದು ಯೂಸ್ಫುಲ್ ಕಂಟೆಂಟ್ಗಳಿಗಾಗಿ, ಯೂಸ್ಫುಲ್ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.